ನಮಸ್ಕಾರ. ಇವತ್ತು ನಾವು ಮಾತಾಡಕ್ ಹೊರಟಿರೋದು ಜಾಗತಿಕ ಇಂಧನ ಜಗತ್ತಿನಲ್ಲಿ ಆಗ್ತಿರೋ ಒಂದು ದೊಡ್ಡ ಬದಲಾವಣೆ ಬಗ್ಗೆ. ಅಂದ್ರೆ ದಶಕಗಳ ಕಾಲ ಚೀನಾ ಯಾವ ಸ್ಥಾನದಲ್ಲಿತ್ತೋ ಆ ಜಾಗಕ್ಕೆ ಈಗ ಭಾರತ ಬರ್ತಿದೆ. ಇದು ಹೇಗಾಗ್ತಿದೆ, ಇದರ ಪರಿಣಾಮಗಳೇನು? ಬನ್ನಿ, ಇದನ್ನು ಸ್ವಲ್ಪ ವಿವರವಾಗಿ ನೋಡೋಣ. ಮೊದಲಿಗೆ ಈ ಮಾತನ್ನೊಮ್ಮೆ ಗಮನಿಸಿ. 2035ರ ವೇಳೆಗೆ ಭಾರತ ಜಾಗತಿಕ ಇಂಧನ ಬೇಡಿಕೆಯ ಕೇಂದ್ರವಾಗಲಿದೆ. ಇದು ಸುಮ್ಮನೆ ಯಾರೋ ಹೇಳಿದ ಭವಿಷ್ಯವಾಣಿಯಲ್ಲ. ಇದು ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ ಅಂದ್ರೆ ಐಇಎ ಕೊಟ್ಟಿರೋ ವಿಶ್ಲೇಷಣೆ. ಯೋಚನೆ ಮಾಡಿ, ಜಾಗತಿಕ ಇಂಧನ ಕ್ಷೇತ್ರದಲ್ಲಿ ಇದಕ್ಕಿಂತ ದೊಡ್ಡ ಮಾತು ಇನ್ನೊಂದಿಲ್ಲ. ಅವರ ಪ್ರಕಾರ ಮುಂದಿನ ದಶಕದಲ್ಲಿ ಇಡೀ ಜಗತ್ತಿನ ಎನರ್ಜಿ ಮಾರ್ಕೆಟ್ನ ದಿಕ್ಕನ್ನೇ ಇದು ಬದಲಿಸಬಹುದು. ಹಾಗಾದ್ರೆ ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆ ಏನು? ಕೇವಲ ಒಂದೇ ಒಂದು ದೇಶ ಇಡೀ ಜಗತ್ತಿನ ಇಂಧನ ಭವಿಷ್ಯವನ್ನೇ ಮರುರೂಪಿಸುವಷ್ಟು ಶಕ್ತಿ ಹೇಗೆ ಪಡಿತಾ ಇದೆ? ಇದರ ಹಿಂದಿನ ಕಾರಣಗಳೇನು? ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲನೇ ಭಾಗ, ಮಹಾಶಕ್ತಿಯ ಭವಿಷ್ಯವಾಣಿ. ಈ ಸೂಪರ್ ಪವರ್ ಅಥವಾ ಮಹಾಶಕ್ತಿ ಅನ್ನೋ ಪದದ ಹಿಂದೆ ಇರೋ ಅಸಲಿ ಕಥೆ ಏನು? ಇದೇನು ಸುಮ್ಮನೆ ಹೇಳೋ ಮಾತಲ್ಲ. ಇದರ ಹಿಂದಿರೋ ಅಂಕಿಅಂಶಗಳನ್ನು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಮೊದಲನೇದಾಗಿ ಈ ಮಾತನ್ನ ಹೇಳ್ತಿರೋದು ಯಾರು ಅಂತ ನೋಡ್ಬೇಕು. ಅದು ಐಇಎ, ಅಂದ್ರೆ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ. ಇದು ಇಡೀ ಜಗತ್ತಿನ ಇಂಧನ ವಲಯಕ್ಕೆ ಡೇಟಾ, ವಿಶ್ಲೇಷಣೆ ಕೊಡುವ ಅತಿದೊಡ್ಡ ಸಂಸ್ಥೆ. ಸೊ ಅವ್ರು ಏನಾದ್ರೂ ಹೇಳಿದ್ರೆ ಇಡೀ ಜಗತ್ತು ಅದನ್ನ ಬಹಳ ಗಂಭೀರವಾಗಿ ತಗೊಳುತ್ತೆ. ಅವರ ಮಾತಿಗೆ ಅಷ್ಟು ತೂಕ ಇದೆ. ಈ ಚಾರ್ಟ್ ನೋಡಿ, ಇದು ನಿಜಕ್ಕೂ ಆಶ್ಚರ್ಯಕರ. ಮುಂದಿನ ಒಂದು ದಶಕದಲ್ಲಿ ಜಗತ್ತಿನಲ್ಲಿ ಹೊಸದಾಗಿ ಎಷ್ಟು ಇಂಧನ ಬೇಡಿಕೆ ಸೃಷ್ಟಿಯಾಗುತ್ತೋ ಅದರಲ್ಲಿ 50%, ಅಂದ್ರೆ ಅರ್ಧದಷ್ಟು ಬರೀ ಭಾರತದಿಂದಲೇ ಬರುತ್ತೆ ಅಂತ. ಅಂದ್ರೆ ಜಗತ್ತಿನ ಉಳಿದ ಎಲ್ಲಾ ದೇಶಗಳು ಸೇರಿ ಒಂದು ಕಡೆ, ಭಾರತ ಒಂದೇ ಒಂದು ಕಡೆ. ಅಮೆರಿಕ, ಯುರೋಪ್, ಚೀನಾ ಎಲ್ಲರೂ ಸೇರ್ಕೊಂಡ್ರೂ ಭಾರತದ ಈ ಹೊಸ ಬೇಡಿಕೆಗೆ ಸರಿಸಾಟೆ ಆಗಲ್ಲ.
ಸರಿ, ಹಾಗಾದ್ರೆ ಭಾರತದ ಇಂಧನದ ಹಸಿವು ಈ ಮಟ್ಟಕ್ಕೆ ಏರಲು ಕಾರಣವಾದ್ರೂ ಏನು? ಈ ನಿರಾಕರ ಬೆಳವಣಿಗೆ ಹಿಂದಿರೋ ನಿಜವಾದ ಚಾಲಕ ಶಕ್ತಿ ಯಾವುದು? ಅದನ್ನ ನೋಡೋಣ.
ಇದಕ್ಕೆ ಉತ್ತರ ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂದ್ರೆ ಅದು ಭಾರತದ ಸ್ಫೋಟಕ ಆರ್ಥಿಕ ಬೆಳವಣಿಗೆ. ಸರಳವಾಗಿ ಹೇಳಬೇಕಂದ್ರೆ ನಮ್ಮ ಆರ್ಥಿಕತೆ ಬೆಳೀತಿರೋ ವೇಗ ಇದೆಯಲ್ಲ, ಅದು ಜಗತ್ತಿನ ಬೇರೆ ಎಲ್ಲಾ ದೊಡ್ಡ ಆರ್ಥಿಕತೆಗಳಿಗಿಂತ ಮುಂದಿದೆ. ಈ ನಂಬರ್ ನೋಡಿ, 6.1%. ಇದು ಮುಂದಿನ ದಶಕದಲ್ಲಿ ಅಂದ್ರೆ 2035ರವರೆಗೂ ಭಾರತದ ಜಿಡಿಪಿ ಪ್ರತಿ ವರ್ಷ ಬೆಳೆಯುವ ನಿರೀಕ್ಷಿತ ಸರಾಸರಿ ದರ. ಇದು ಜಗತ್ತಿನ ಯಾವುದೇ ದೊಡ್ಡ ಆರ್ಥಿಕತೆಗಿಂತಲೂ ಜಾಸ್ತಿ. ಇದೇ ಇಲ್ಲಿ ಪ್ರಮುಖವಾದ ಅಂಶ.
ಆದರೆ ಈ ಆರ್ಥಿಕ ಬೆಳವಣಿಗೆ ಅನ್ನೋದು ಕೇವಲ ಸಂಖ್ಯೆಗಳಿಗೆ ಸೀಮಿತವಾಗಿಲ್ಲ. ಇದರ ನೇರ ಪರಿಣಾಮ ಆಗೋದು ಜನರ ಮೇಲೆ. ಜನರ ಆದಾಯ ಹೆಚ್ಚಾಗುತ್ತೆ, ಅವರ ಕೈಲಿ ಹೆಚ್ಚು ಹಣ ಓಡಾಡೋಕ್ ಶುರುವಾದಾಗ ಸಹಜವಾಗಿಯೇ ಜೀವನ ಶೈಲಿ ಕೂಡ ಬದಲಾಗುತ್ತಲ್ವಾ? ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದ್ರೆ ಈ ಸಂಖ್ಯೆ ನೋಡಿ. ಭಾರತದಲ್ಲಿ ಪ್ರತಿದಿನ, ಹೌದು, ಪ್ರತಿ ಒಂದೇ ದಿನ ಸುಮಾರು 12,000 ಹೊಸ ಕಾರುಗಳು ರಸ್ತೆಗೆ ಇಳಿಯುತ್ತವೆ. ಊಹಿಸಿ ನೋಡಿ, ಎಲ್ಲ ಕಾರುಗಳಿಗೂ ಪೆಟ್ರೋಲ್, ಡೀಸೆಲ್ ಬೇಕೇ ಬೇಕಲ್ವೇ? ಅದು ಅಷ್ಟಕ್ಕೇ ನಿಲ್ಲಲ್ಲ. ಮುಂದಿನ ಒಂದೇ ದಶಕದಲ್ಲಿ ನಮ್ಮ ದೇಶದಲ್ಲಿ 25 ಕೋಟಿಗಿಂತ ಹೆಚ್ಚು, ಹೌದು, 250 ಮಿಲಿಯನ್ಗಿಂತ ಹೆಚ್ಚು ಹೊಸ ಎಸಿಗಳು ಮನೆಗಳಿಗೆ ಸೇರ್ಕೊಳ್ಳಿವೆ ಅಂತ ಅಂದಾಜಿದೆ. ಇವೆಲ್ಲದಕ್ಕೂ ಏನ್ ಬೇಕು? ವಿದ್ಯುತ್. ಸೊ ಸಾರಿಗೆ ಇರಲಿ, ಮನೆ ಬಳಕೆ ಇರಲಿ, ಎರಡೂ ಕಡೆ ಇಂಧನದ ಬೇಡಿಕೆ ಹಿಂದೆಂದಿಗಿಂತಲೂ ಜಾಸ್ತಿ ಆಗ್ತಿದೆ. ಸರಿ, ಭಾರತದಲ್ಲಾಗ್ತಿರೋ ಈ ಬದಲಾವಣೆಗಳು ಕೇವಲ ದೇಶದ ಒಳಗಷ್ಟೇ ಪರಿಣಾಮ ಬೀರೋದಿಲ್ಲ, ಇದು ಇಡೀ ಜಗತ್ತಿನ ಇಂಧನ ನಕ್ಷೆಯನ್ನೇ ಬದಲಾಯಿಸ್ತಿದೆ. ಹಾಗಾದ್ರೆ ಭಾರತದ ಈ ಬೆಳವಣಿಗೆಯಿಂದ ಬೇರೆ ದೊಡ್ಡ ದೇಶಗಳ ಮೇಲೆ ಏನು ಪರಿಣಾಮ ಆಗ್ತಿದೆ, ಅದು ನೋಡೋಣ. ಈ ಚಾರ್ಟ್ ನೋಡಿದರೆ ಕಥೆ ಪೂರ್ತಿ ಅರ್ಥ ಆಗುತ್ತೆ. ಇಲ್ಲಿ ಜಗತ್ತಿನ ಮೂರು ದೊಡ್ಡ ಇಂಧನ ಗ್ರಾಹಕರನ್ನ ಹೋಲಿಸಲಾಗಿದೆ. ಒಂದು ಕಡೆ ಭಾರತದ ಬೆಳವಣಿಗೆ ರಾಕೆಟ್ ವೇಗದಲ್ಲಿ ಮೇಲೇರ್ತಿದೆ. ಇನ್ನೊಂದು ಕಡೆ ಚೀನಾದ ಬೇಡಿಕೆ ಒಂದು ಹಂತಕ್ಕೆ ಬಂದು ನಿಂತಿದೆ. ಇನ್ನು ಅಮೆರಿಕದಲ್ಲಂತೂ ತುಂಬಾನೇ ನಿಧಾನ ಗತಿಯಲ್ಲಿದೆ. ಈ ವ್ಯತ್ಯಾಸವನ್ನ ಗಮನಿಸಿ. ಹಾಗಾದ್ರೆ ಯಾಕೀಗೆ? ನೋಡಿ, ಚೀನಾ ಕಳೆದ ದಶಕಗಳ ಇಂಧನ ರಾಜ. ಅವರ ಕೈಗಾರಿಕಾ ಉತ್ಪಾದನೆ ಅಂದ್ರೆ ಉಕ್ಕು, ಸಿಮೆಂಟು ಇವೆಲ್ಲ ಗರಿಷ್ಠ ಮಟ್ಟ ತಲುಪಿವೆ. ಸೊ ಅವರ ಬೇಡಿಕೆ ಈಗ ಸ್ಥಿರವಾಗ್ತಿದೆ. ಇನ್ನು ಅಮೆರಿಕ ವಿಷಯಕ್ಕೆ ಬಂದ್ರೆ ಅದು ಈಗಾಗ್ಲೇ ಒಂದು ಪ್ರಬುದ್ಧ ಮಾರುಕಟ್ಟೆ. ಅಲ್ಲಿ ಹೊಸದಾಗಿ ದೊಡ್ಡ ಮಟ್ಟದ ಬೇಡಿಕೆ ಸೃಷ್ಟಿಯಾಗ್ತಿಲ್ಲ. ಸೊ ಇದರ ಒಟ್ಟು ಪರಿಣಾಮ ಏನು? ಜಗತ್ತಿನ ಅತಿದೊಡ್ಡ ಹೊಸ ಗ್ರಾಹಕ ಭಾರತವೇ ಆಗಿರೋದ್ರಿಂದ ಜಾಗತಿಕ ಇಂಧನ ಮಾರುಕಟ್ಟೆ ನಿಯಮಗಳನ್ನು ಬರೆಯೋ ಶಕ್ತಿ ಭಾರತದ ಕೈಗೆ ಬರ್ತಿದೆ. ಯಾರು ಎಲ್ಲಿಗೆ ತೈಲ ಮಾರಬೇಕು, ಬೆಲೆ ಎಷ್ಟಿರಬೇಕು ಅನ್ನೋದನ್ನೆಲ್ಲ ನಿರ್ಧರಿಸುವಲ್ಲಿ ಭಾರತದ ಪಾತ್ರ ದೊಡ್ಡದಾಗಿರಲಿದೆ.
ಆದ್ರೆ ಈ ಹೊಸ ಸ್ಥಾನ ಅನ್ನೋದು ಒಂದ್ ರೀತಿ ಇಬ್ಬಾಯಿ ಕತ್ತಿ ಇದ್ದ ಹಾಗೆ. ಒಂದು ಕಡೆ ಇದು ದೊಡ್ಡ ಅವಕಾಶ, ಆದರೆ ಇನ್ನೊಂದು ಕಡೆ ಇದರ ಜೊತೆಗೆ ಬರುವ ಸವಾಲುಗಳು ಅಷ್ಟೇ ಗಂಭೀರವಾಗಿವೆ.
ಈ ನಾಣ್ಯದ ಎರಡು ಮುಖಗಳನ್ನ ನೋಡೋಣ. ಒಂದು ಕಡೆ ಅವಕಾಶಗಳು. ಜಗತ್ತಿನ ಎಲ್ಲಾ ತೈಲ ಪೂರೈಕೆದಾರರು ಭಾರತಕ್ಕೆ ಮಾರಾಟ ಮಾಡಲು ಸ್ಪರ್ಧೆಗಿಳಿತಾರೆ. ಇದರಿಂದ ನಮ್ಗೆ ಕಡಿಮೆ ಬೆಲೆಗೆ ಒಳ್ಳೆ ವ್ಯವಹಾರಗಳು ಸಿಗ್ಬೋದು. ಆದರೆ ಇನ್ನೊಂದು ಕಡೆ ಇರೋದು ಸವಾಲುಗಳು. ನಮ್ಮ ಆಮದು ಬಿಲ್ ಆಕಾಶಕ್ಕೆ ಮುಟ್ಟುತ್ತೆ ಮತ್ತೆ ಪರಿಸರ ಮಾಲಿನ್ಯದ ಒತ್ತಡ ಕೂಡ ಅಂಶ ಜಾಸ್ತಿಯಾಗುತ್ತೆ. ಈ ಸವಾಲುಗಳನ್ನೇ ಸ್ವಲ್ಪ ವಿವರವಾಗಿ ನೋಡೋಣ. ಮೊದಲನೇದಾಗಿ, ನಾವು ಇಂಧನಕ್ಕಾಗಿ, ಅದರಲ್ಲೂ ಮುಖ್ಯವಾಗಿ ತೈಲ ಮತ್ತು ಅನಿಲಕ್ಕಾಗಿ ಬಹುತೇಕ ಸಂಪೂರ್ಣವಾಗಿ ಆಮದಿನ ಮೇಲೆಯೇ ಅವಲಂಬಿತರಾಗಿದ್ದೇವೆ. ಅಂದ್ರೆ ಬೇಡಿಕೆ ಜಾಸ್ತಿ ಆದ ಹಾಗೆಲ್ಲ ನಮ್ಮ ಆಮದು ಬಿಲ್ಲಿನ ಹೊರೆ ಕೂಡ ಜಾಸ್ತಿ ಆಗ್ತಲೇ ಹೋಗುತ್ತೆ. ಇದು ನಮ್ಮ ಹವಾಮಾನ ಗುರಿಗಳನ್ನು ತಲುಪುವುದಕ್ಕೂ ದೊಡ್ಡ ಅಡ್ಡಿಯಾಗುತ್ತೆ. ಯಾಕಂದ್ರೆ ಜಾಗತಿಕ ತಾಪಮಾನವನ್ನು 1.5 ಡಿಗ್ರಿಗೆ ಸೀಮಿತಗೊಳಿಸೋ ಗುರಿಗೆ ಇದು ದೊಡ್ಡ ಪೆಟ್ಟು ಕೊಡುತ್ತೆ.
ಸೊ ಕೊನೆಯಲ್ಲಿ ಭಾರತದ ಮುಂದಿರುವ ಅತಿದೊಡ್ಡ ಪರೀಕ್ಷೆ ಏನು ಅಂದ್ರೆ, ಈ ಮೂರು ವಿಷಯಗಳ ನಡುವೆ ಒಂದು ಸಮತೋಲನವನ್ನ ಸಾಧಿಸುವುದು. ಒಂದು ಕಡೆ ಆರ್ಥಿಕ ಬೆಳವಣಿಗೆ ನಿಲ್ಲಬಾರದು, ಇನ್ನೊಂದು ಕಡೆ ದೇಶಕ್ಕೆ ಬೇಕಾದ ಇಂಧನ ಸಿಗಬೇಕು, ಅಷ್ಟೇ ಮುಖ್ಯವಾಗಿ ಪರಿಸರವನ್ನು ಉಳಿಸಿಕೊಳ್ಳಬೇಕು. ಇದೊಂದು ರೀತಿ ಹಗ್ಗದ ಮೇಲಿನ ನಡಿಗೆ ಇದ್ದ ಹಾಗೆ. ಹಾಗಾಗಿ ಎಲ್ಲರ ಮನಸ್ಸಲ್ಲೂ ಮೂಡುವ ಕೊನೆಯ ಪ್ರಶ್ನೆ ಅಂದ್ರೆ, ಭಾರತ ತನ್ನ ಕೋಟ್ಯಾಂತರ ಜನರ ಭವಿಷ್ಯವನ್ನು ಉಜ್ವಲಗೊಳಿಸೋಕೆ ಬೇಕಾದ ಶಕ್ತಿಯನ್ನ ಪೂರೈಸುವಾಗ ಈ ಗ್ರಹದ ಭವಿಷ್ಯವನ್ನು ಬಲಿಕೊಡದೆ ಅದನ್ನು ಸಾಧಿಸೋಕೆ ಸಾಧ್ಯವೇ? ಈ ಪ್ರಶ್ನೆಗೆ ಭಾರತ ಕೊಡುವ ಉತ್ತರ ಕೇವಲ ನಮ್ಮ ದೇಶದ ಭವಿಷ್ಯವನ್ನಷ್ಟೇ ಅಲ್ಲ, ಇಡೀ ಜಗತ್ತಿನ ಭವಿಷ್ಯವನ್ನೇ ನಿರ್ಧರಿಸಲಿದೆ.